ಅಂಗವೈಕಲ್ಯ ಶಾಪವಲ್ಲ, ಅದು ನಮ್ಮ ಪ್ರತಿಭೆಯನ್ನ ತಡೆಯಲು ಸಾಧ್ಯವಿಲ್ಲ. ಆತ್ಮವಿಶ್ವಾಸ, ಕಠಿಣ ಪರಿಶ್ರಮದಿಂದ ನಾವು ಯಾವ ಎತ್ತರಕ್ಕೆ ಬೇಕಾದರೂ ಏರಬಹುದು ಎಂಬುದಕ್ಕೆ ಇಂದು ನಾವು ಪರಿಚಯಿಸುತ್ತಿರುವ ಯುವಕ ಜೀವಂತ ಸಾಕ್ಷಿ. ಇವರು ಮೊಹಮ್ಮದ್ ಶರೀಕ್, ಮಂಗಳೂರಿನ ಕಾಟಿಪಳ್ಳ ಎಂಬಲ್ಲಿಯ ಭಾವ ಫಕ್ರುದ್ದೀನ್ ಹಾಗೂ ಶಮೀಮಾ ದಂಪತಿಯ ಪುತ್ರ. ಹುಟ್ಟಿನಿಂದಲೇ ಕಿವುಡ ಹಾಗೂ ಮೂಗನಾಗಿರುವ ಈ ಯುವಕ ಮಂಗಳೂರಿನ ವಾಮಂಜೂರಿನಲ್ಲಿರುವ ಮಂಗಳಜ್ಯೋತಿ ಎಸ್ಡಿಎಂ ವಿಶೇಷ ಶಾಲೆಯಲ್ಲಿ 10ನೇ ತರಗತಿಯವರೆಗೆ ಕಲಿತಿದ್ದಾರೆ. ಬಾಲ್ಯದಲ್ಲೇ ಮೊಹಮ್ಮದ್ ಶರೀಕ್ಗೆ ಕ್ರಿಕೆಟ್ ಮತ್ತು ವಾಲಿಬಾಲ್ನಲ್ಲಿ ಅತೀವ ಆಸಕ್ತಿ ಇತ್ತು. ವಿಶೇಷ ಶಾಲೆಯಲ್ಲಿ ಕಲಿಯುವಾಗಲೇ ವಾಲಿಬಾಲ್ ಪಂದ್ಯಾಟದಲ್ಲಿ ಹೆಚ್ಚೆಚ್ಚು ತೊಡಗಿಸಿಕೊಂಡು ಈ ಆಟದಲ್ಲಿ ಎಕ್ಸ್ಪರ್ಟ್ ಎನಿಸಿಕೊಂಡಿದ್ರು. ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿ ಕೆಲವು ದಿನಗಳಿಂದ ಭಾರತೀಯ ವಾಲಿಬಾಲ್ ವಿಶೇಷ ಚೇತನರ ತಂಡದ ಮುಖ್ಯ ಕೋಚ್ ಬಾಲಾಜಿ ಬಿಎ ಅವರಿಂದ ವಿಶೇಷ ತರಬೇತು ಪಡೆದಿರುವ ಮೊಹಮ್ಮದ್ ಶರೀಕ್ ಇದೀಗ ಜಪಾನ್ನಲ್ಲಿ ವಿಶ್ವ ಕಿವುಡರ ವಾಲಿಬಾಲ್ ಪಂದ್ಯದಲ್ಲಿ ಭಾರತವನ್ನ ಪ್ರತಿನಿಧಿಸಲಿದ್ದಾರೆ. ವಾಲಿಬಾಲ್ ಅಷ್ಟೇ ಅಲ್ಲದೆ ವಾಹನ ಚಾಲನೆಯಲ್ಲಿ ಕೂಡ ಅತೀವ ಆಸಕ್ತಿಯನ್ನು ಹೊಂದಿದ್ದಾರೆ. ತನ್ನ ದೈಹಿಕ ಸಮಸ್ಯೆಯ ನಡುವೆಯೂ ಅತ್ಯಂತ ಜಾಗರೂಕರಾಗಿ ದ್ವಿಚಕ್ರ ಹಾಗೂ ನಾಲ್ಕು ಚಕ್ರದ ವಾಹನವನ್ನ ಚಲಾಯಿಸುತ್ತಾರೆ. ಚಿಕ್ಕ ಪುಟ್ಟ ಸಮಸ್ಯೆಗಳಿಂದ ಬೇಸತ್ತು ಜೀವನವನ್ನ ಕೊನೆಗಾಣಿಸುವ, ಅತೀವ ಬೇಸರಕ್ಕೆ ಜಾರುವ ಪ್ರತಿಯೊಬ್ಬರೂ ಶರೀಕ್ ಅವರನ್ನ ನೋಡಿ ಕಲಿಯಬೇಕಿದೆ. ಹುಟ್ಟಿನಿಂದಲೇ ಕಿವುಡ ಮೂಗರಾದ್ರೂ ಅದೆಲ್ಲವನ್ನ ಮೆಟ್ಟಿ ನಿಂತು ಇದೀಗ ಸಾಧನೆಯ ಶಿಖರವನ್ನ ಏರಿರುವ ಮೊಹಮ್ಮದ್ ಶರೀಕ್ಗೆ ನಮ್ಮ Kannada Muslim Okkuta ವು ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತದೆ. ಈ ಬಾರಿಯ ಪಂದ್ಯದಲ್ಲಿ ಭಾರತ ತಂಡಕ್ಕೆ ಗೆಲುವು ದೊರೆಯಲಿ ಹಾಗೂ ಶರೀಕ್ ಅವರ ಸಾಧನೆ ಸರ್ವರಿಗೂ ಮಾದರಿಯಾಗಲಿ. ಇವರು ಇನ್ನಷ್ಟು ಸಾಧನೆಗಳನ್ನ ಮಾಡುವಂತಾಗಲಿ ಎಂದು ಹಾರೈಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.